ತೇನಾರ್ಥಿತೋ ಯಜ್ಞರಿರಕ್ಷಯೈವ ಕೃಚ್ಛ್ರೇಣ ಪಿತ್ರಾಸ್ಯ ಭಯಾದ್ವಿಸೃಷ್ಟಃ. ಜಗಾಮ ರಾಮಃ ಸಹ ಲಕ್ಷ್ಮಣೇನ ಸಿದ್ಧಾಶ್ರಮಂ ಸಿದ್ಧಜನಾಭಿವಂದ್ಯಃ. ಇಂತಹ ಶ್ರೀರಾಮಚಂದ್ರನನ್ನು ಭಕ್ತಿಯಿಂದ ಪೂಜೆ ಮಾಡುವಂತಹ ಮಹಾನುಭಾವರಾದ ಸತ್ಯಪ್ರಿಯತೀರ್ಥ ಶ್ರೀಪಾದಂಗಳವರ ಆರಾಧನೆ ಇವತ್ತು. ರಾಮೇಶ್ವರದ ಸಮೀಪದಲ್ಲಿರುವಂತಹ, ಮಧುರೈ ಸಮೀಪದಲ್ಲಿ ಇರುವ ಮಾನಾಮಧುರೈ, ಆ ಮಾನಾಮಧುರೈ ಕ್ಷೇತ್ರದಲ್ಲಿ ಇವರ ವೃಂದಾವನ ಇದೆ. ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರ ಶಿಷ್ಯರು, ಸತ್ಯ ಬೋಧತೀರ್ಥ ಶ್ರೀಪಾದಂಗಳವರ ಗುರುಗಳು, ರಾತ್ರಿ ಸೂರ್ಯನನ್ನು ತೋರಿಸಿದ ಮಹಾನುಭಾವರಾದ ಸತ್ಯ ಬೋಧತೀರ್ಥ ಶ್ರೀಪಾದಂಗಳವರ ಗುರುಗಳು ಸತ್ಯಪ್ರಿಯತೀರ್ಥ ಶ್ರೀಪಾದಂಗಳವರು. ತಮಿಳುನಾಡಿನಲ್ಲಿಯೇ ಆರಣಿಯ ಸಮೀಪದಲ್ಲಿ ಆರಣಿಯ ಮಹಾರಾಜರಿಗೆ ಅನುಗ್ರಹವನ್ನು ಮಾಡಿರತಕ್ಕಂತಹ, ಅವನಿಗೆ ಶತ್ರುಗಳಿಂದ ಪರಾಭವವಾಗದಂತೆ ತಮ್ಮ ಮಂತ್ರಾಕ್ಷತೆಯ ಬಲದಿಂದ ವಿಜಯವನ್ನು ತಂದುಕೊಟ್ಟಂತಹ, ಸತ್ ನಿಜವಾದ ಅರ್ಥದಲ್ಲಿ ವಿಜಯವನ್ನು ತಂದುಕೊಟ್ಟ ಸತ್ಯ ವಿಜಯ ತೀರ್ಥ ಶ್ರೀಪಾದಂಗಳವರು ಸತ್ಯವಿಜಯ ನಗರ ಅಂತ ಅವರ ಹೆಸರಿನಲ್ಲಿಯೇ ಇರುವ ಊರಿನಲ್ಲಿ ವಾಸ ಮಾಡಿಕೊಂಡಿದ್ದಾರೆ. ಅಂತಹ ಮಹಾನುಭಾವರ ಶಿಷ್ಯರು ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರು. ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರು ಮೇಲಕೋಟೆ ನರಸಿಂಹಸ್ವಾಮಿಯ ದರ್ಶನಕ್ಕೆ ಅಂತ ಹೋದಾಗ ಬಾಗಿಲು ಹಾಕಿತ್ತು, ಕೀಲಿ ಹಾಕಿತ್ತು. ಇವರು ಹೋದ ಸಂದರ್ಭದಲ್ಲಿ ಅರ್ಚಕರು ಮನೆಗೆ ಹೋಗಿದ್ದಾರೆ, ಮೇಲೆ ಹತ್ತಿ ಹೋಗಿದ್ದಾರೆ, ಬಿಸಿಲು. ಇನ್ನು ಮತ್ತೆ ಕೆಳಗೆ ಹೋಗಿ ಅರ್ಚಕರನ್ನು ಕರೆದುಕೊಂಡು ಬರೋದು ಹೇಗೆ ಅಂತ ಆಲೋಚನೆ ಮಾಡೋದರೊಳಗೆ ಇವರ ಪ್ರಾರ್ಥನೆಗೆ ಪ್ರಸನ್ನನಾದ ಭಗವಂತ ಕೀಲಿಯನ್ನು ಕಳಚಿ ಬಾಗಿಲು ತೆರೆದು ದರ್ಶನ ಕೊಟ್ಟಿದ್ದಾನೆ.
ಸತ್ಯಪ್ರಿಯತೀರ್ಥ ಶ್ರೀಪಾದಂಗಳವರಿಗೆ ಪರಮಾತ್ಮನಲ್ಲಿರುವ ಭಕ್ತಿ, ನರಸಿಂಹದೇವರಲ್ಲಿರುವ ಭಕ್ತಿ ಎಷ್ಟು ಅನ್ನುವುದಕ್ಕೆ ಇವರ ಭಕ್ತಿಗೆ ಪ್ರಸನ್ನಾಗಿ ಸ್ವತಃ ಶ್ರೀರಾಮಚಂದ್ರ ದರ್ಶನವನ್ನು ಕೊಟ್ಟಿದ್ದಾನೆ. ಇವರ ಪ್ರಶಿಷ್ಯರು ಸತ್ಯಪ್ರಿಯರ ಶಿಷ್ಯರೇ ಸತ್ಯಬೋಧರು, ಅವರ ಶಿಷ್ಯರೇ ಸತ್ಯಸಂಧರು. ಸತ್ಯಸಂಧರ ಕಾಲದಲ್ಲಿ ಗಯಾ ವಿಷ್ಣುಪಾದದ ದರ್ಶನವಾಗಿದೆ. ತನ್ನಷ್ಟಕ್ಕೆ ತಾನೇ ಕೀಲಿ ಕಳಚಿ ಬಿದ್ದು ಬಾಗಿಲು ತೆರೆದು ವಿಷ್ಣುಪಾದದ ಪರಮಾತ್ಮ ಸತ್ಯಸಂಧತೀರ್ಥ ಶ್ರೀಪಾದಂಗಳವರಿಗೆ ಹೇಗೆ ದರ್ಶನ ಕೊಟ್ಟನೋ ಅವರ ಪರಮಗುರುಗಳಾದ ಸತ್ಯಪ್ರಿಯತೀರ್ಥರ ಕಾಲದಲ್ಲಿ ಇದೇ ರೀತಿ ಆ ಮೇಲುಕೋಟೆ ನರಸಿಂಹಸ್ವಾಮಿ ದರ್ಶನವನ್ನು ಕೊಟ್ಟಿದ್ದಾನೆ ಅಂತ ಆ ಅಂತಹ ಭಕ್ತಿಯನ್ನು ಮಾಡುವ ಮಹಾನುಭಾವರು ಸತ್ಯಪ್ರಿಯತೀರ್ಥ ಶ್ರೀಪಾದಂಗಳವರು. ಸತ್ಯಪ್ರಿಯತೀರ್ಥ ಶ್ರೀಪಾದಂಗಳವರ ಜ್ಞಾನವೂ ಅತ್ಯದ್ಭುತವಾದದ್ದು. ಅವರ ಬಗ್ಗೆ ಪ್ರಚಂಡ ರಾಹೂದಯ ಅನ್ನುವಂತಹ ಒಂದು ಕಾವ್ಯವೇ ಇದೆ. ಅದ್ಭುತವಾದಂತಹ ಅವರ ಪಾಂಡಿತ್ಯ, ವಾದಕೌಶಲ, ಅವರ ಗ್ರಂಥಗಳನ್ನು ನೋಡಿದರೆ ಅರ್ಥ ಮಾಡಿಕೊಳ್ಳೋದು ಕಷ್ಟ. ವ್ಯಾಕರಣದಲ್ಲಿ ಅತೀ ವಿಶೇಷವಾದಂತಹ ಪಾಂಡಿತ್ಯ ಅವರು. ವ್ಯಾಕರಣದ ಪಾಂಡಿತ್ಯ, ಆ ಪದ ಲಾಲಿತ್ಯವೂ ಕೂಡ ಅವರ ವ್ಯಾಖ್ಯಾನಗಳಲ್ಲಿ ಎದ್ದು ತೋರ್ತದೆ ಅವರಿಗೇನು ವ್ಯಾಕರಣದ ಜ್ಞಾನ ಇತ್ತು ಅಂತ. ಅಂತಹ ಮಹಾಜ್ಞಾನಿಗಳು. ತತ್ವಪ್ರಕಾಶಿಕಾ, ಚಂದ್ರಿಕಾ ಹಾಗೂ ಅನೇಕ ಉಪನಿಷದ್ ಭಾಷ್ಯಗಳು, ಇವುಗಳಿಗೆಲ್ಲ ಸುಂದರವಾದ ಟಿಪ್ಪಣಿಯನ್ನು ರಚನೆ ಮಾಡಿದ ಮಹಾನುಭಾವರು ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರು. ಗ್ರಂಥಗಳ ರೂಪದಲ್ಲಿಯೂ ದೊಡ್ಡ ಉಪಕಾರ ಮಾಡಿದ್ದಾರೆ. ಶಿಷ್ಯ ಪ್ರಶಿಷ್ಯರ ಪರಂಪರೆಯೂ ಇದೆ. ಅವರ ಪೂರ್ವಾಶ್ರಮದ ಮಕ್ಕಳು ಶ್ರೀನಿವಾಸಾಚಾರ್ಯರು, ಅವರೂ ಮಹಾಜ್ಞಾನಿಗಳು. ಅವರ ಶಿಷ್ಯರು ಕೃಷ್ಣಾಚಾರ್ಯರು ಅಂತ ಅವರು ಈ ಚಷಕ ಅಂತ ಶ್ರೀಮನ್ಯಾಯಸುಧಾ ಗ್ರಂಥಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ. ಅದರಂತೆ ಚಂದ್ರಿಕಾ, ನ್ಯಾಯಾಮೃತ, ತರ್ಕತಾಂಡವ ಎಲ್ಲ ಗ್ರಂಥಗಳಿಗೂ ಅತ್ಯಂತ ಪರಿಷ್ಕೃತವಾದ ಶ್ರೇಷ್ಠವಾದ ವ್ಯಾಖ್ಯಾನ ಇದೆ ಕೃಷ್ಣಾಚಾರ್ಯರ ವ್ಯಾಖ್ಯಾನ. ಅಂತಹ ಮಹಾಮಹಾ ವ್ಯಾಖ್ಯಾನಕಾರರ ಪರಂಪರೆಯನ್ನು ಸಿದ್ಧಪಡಿಸಿದಂತಹ ಮಹಾನುಭಾವರು ಸತ್ಯಪ್ರಿಯತೀರ್ಥ ಶ್ರೀಪಾದಂಗಳವರು. ಇಂತಹ ಜ್ಞಾನಿಗಳು. ಗುರುಭಕ್ತಿಯೂ ಅಷ್ಟೇ. ಸತ್ಯಪ್ರಿಯತೀರ್ಥ ಶ್ರೀಪಾದಂಗಳವರು, ಅರ್ಥಾತ್ ಅವರಿಗೆ ಮೊದಲು ಸತ್ಯವರ್ಯರು ಅಂತ ಹೆಸರಿತ್ತು, ಸತ್ಯವಿಜಯರು ಮತ್ತೆ ಅವರಿಗೆ ಸತ್ಯಪ್ರಿಯರು ಅಂತ ನಾಮಕರಣ ಮಾಡ್ತಾರೆ. ಅವರು ಸತ್ಯವಿಜಯ ತೀರ್ಥರು ವೃಂದಾವನವಾಗುವ ಸಂದರ್ಭದಲ್ಲಿ ಸ್ವಲ್ಪ ದೂರದಲ್ಲಿರ್ತಾರೆ. ಬಂದ್ ಸತ್ಯ ಅಷ್ಟರಲ್ಲಿ ಸತ್ಯವಿಜಯರ ವೃಂದಾವನವಾಗಿರುತ್ತದೆ. ದೇವರ ಪೆಟ್ಟಿಗೆಯನ್ನು ರಾ ಅರಮನೆ, ಆರಣಿಯ ಮಹಾರಾಜರ ಅರಮನೆಯಲ್ಲಿ ಭೂಗತ ಮಾಡಿ ಇಟ್ಟಿರ್ತಾರೆ. ಇವರು ಬಂದ ಮೇಲೆ ಅದನ್ನು ಸ್ವೀಕಾರ ಮಾಡಬೇಕು ಅಂತ. ಇವರು ಸ್ವೀಕಾರ ಮಾಡಬೇಕು ಅಂತ ಹೊರಟ್ರೆ ದೇವರು ದರ್ಶನ ಕೊಡೋದಿಲ್ಲ. ಭೂಮಿಯಿಂದ ಮೇಲೆ ಬಂದು ಇವರಿಗೆ ದರ್ಶನ ಕೊಡೋದಿಲ್ಲ. ಆ ಪೆಟ್ಟಿಗೆಯನ್ನು ತೆಗೆದುಕೊಳ್ಳೋದಕ್ಕಾಗಲಿಲ್ಲ. ಆಗ ತೆಗೆದುಕೊಳ್ಳೋದಕ್ಕಾಗಲಿಲ್ಲ ಅಂತ ಏನೋ ಮಾಡಿ ಕಬ್ಬಣ ತೆಗೆದುಕೊಂಡು ಕೀಲಿ ಹೊಡೆಯೋಣ ಅಂತ ಪ್ರಯತ್ನ ಮಾಡಲಿಲ್ಲ. ಅವರಿಗೆ ಗುರುಭಕ್ತಿ, ಅವರಂದರು ಗುರುಸ್ಮರಣೆಯಿಂದ ಎಲ್ಲ ಕಾರ್ಯವಾಗತ್ತೆ ಅಂತ.
ನೇರವಾಗಿ ಅರಮನೆಗೆ ಬಂದು ದೇವರ ಪೆಟ್ಟಿಗೆಯನ್ನು ತೆಗೆದುಕೊಂಡು ಗುರುಮನೆಗೆ ಹೋಗಿ ಗುರುಗಳ ವೃಂದಾವನದ ಮುಂದೆ ಇಟ್ಟು ಪೂಜೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದರು. ಆದರೆ ಭಗವಂತನ ಸಂಕಲ್ಪ ಅವರಿಗೆ ಅರ್ಥವಾಯಿತು. ನಾನು ಮೊದಲು ಗುರುಮನೆಗೆ ಹೋಗಬೇಕು ಅಂತ. ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ. ನೇರವಾಗಿ ಗುರುಗಳ ವೃಂದಾವನದ ಸನ್ನಿಧಾನಕ್ಕೆ ಹೋಗಿ ಬಂಧುಸ್ತ್ವಂ ಗುರುರಿಷ್ಟ ದೈವತಮಿತಿ ತ್ವತ್ಪಾದ ಪಂಕೇರುಹಂ ಪ್ರಾಪ್ತಂ ಮಾಂ ಪರಿಪಾಲಯೇತಿ ಸತತಂ ಯಾಚೇ ನಿಬದ್ಧಾಂಜಲಿ ಚಿತ್ತಂ ಮದ್ಗುಣದೋಷ ಚಿಂತನ ವಿಧೌ ನೂನಂ ಮನಾಂಗ್ಮಾ ಕೃಥಾಃ ನಾನ್ಯಾಮೇ ಗತಿರಸ್ತಿ ಸತ್ಯವಿಜಯ ಸ್ವಾಮಿನ್ ತ್ವದಂಘ್ರಿಮ್ಮಿನಾ. ನಿಮ್ಮ ಅನುಗ್ರಹ ಇಲ್ಲದೆ ನನಗೇನು ಮಾಡಲಿಕ್ಕೂ ಸಾಧ್ಯವಿಲ್ಲ ಅಂತ ಪ್ರಾರ್ಥನೆ ಮಾಡಿಕೊಂಡು ಬಂದರೆ ರಾಮದೇವರ ಪೆಟ್ಟಿಗೆ ತನ್ನಷ್ಟಕ್ಕೆ ತಾನೇ ಮೇಲೆ ಬಂದು ಸುಲಭವಾಗಿ ಇವರಿಗೆ ಒಲಿದಿದೆ. ಅಲ್ಲಿ ನರಸಿಂಹಸ್ವಾಮಿ ಒಲದಂತೆ ರಾಮದೇವರು ಒಲಿದು ಇವರಿಗೆ ದರ್ಶನ ಕೊಟ್ಟಿದ್ದಾರೆ ಗುರುಗಳ ಅನುಗ್ರಹದಿಂದ. ಅಂತಹ ಸತ್ಯವಿಜಯ ತೀರ್ಥರ ಮೇಲೆ ಅಪಾರವಾದ ಭಕ್ತಿಯನ್ನು ಮಾಡುವವರು, ಅವರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದಂತಹ ಮಹಾನುಭಾವರು ಸತ್ಯವರ್ಯ ತೀರ್ಥ ಶ್ರೀಪಾದ ಸತ್ಯವರ್ಯ ತೀರ್ಥರು ಮೊದಲು, ಅವರೇ ಸತ್ಯಪ್ರಿಯ ತೀರ್ಥರು. ಅಂತಹ ಮಹಾನುಭಾವರು ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರು ಅನೇಕ ಸಜ್ಜನರ ಉದ್ಧಾರವನ್ನು ಮಾಡಿದ್ದಾರೆ ತಮ್ಮ ಸಂಚಾರದ ಕಾಲದಲ್ಲಿ. ಮುರಾರಿರಾವು ಘೋರ್ಪಡೆ, ಫತ್ತೇ ಸಿಂಗ್ ಅನ್ನುವಂಥವರು ಇವರ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋದದ್ದಕ್ಕೇನೆ ತಿರುಚನಾಪಲ್ಲಿಯ ಫೋರ್ಟನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಸತ್ಯಪ್ರಿಯ ತೀರ್ಥರು ಆ ತಿರುಚನಾಪಲ್ಲಿಗೆ ಹೋದಾಗ ನಿಮ್ಮ ಮಂತ್ರಾಕ್ಷತೆಯ ಬಲದಿಂದ ನಮಗೆ ಈ ಕೋಟೆಯನ್ನು ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗಿದೆ, ಈ ರಾಜ ಮುದ್ರೆಗಳೇನಿವೆ ಅವುಗಳನ್ನು ನಿಮಗೆ ಒಪ್ಪಿಸ್ತೇವೆ, ನೀವೇನಾದರೂ ಮಾಡಬಹುದು ಅಂತ ರಾಜಮೊಹರುಗಳನ್ನೇ ಇವರ ಕೈಯಲ್ಲಿ ಕೊಡ್ತಾರೆ. ಇವರು ಅದನ್ನು ಸ್ವಾರ್ಥಕ್ಕೆ ಉಪಯೋಗಿಸೋದಿಲ್ಲ. ಅಲ್ಲಿರುವಂತಹ ಸಜ್ಜನರಿಗೆ, ಬಡವರಿಗೆ ಬೇಕಾದಷ್ಟು ದಾನ ಧರ್ಮಗಳನ್ನು ಮಾಡೋದಕ್ಕೆ ಉಪಯೋಗಿಸ್ತಾರೆ. ಅಲ್ಲಿರೋವರೆಗೆ ರಾಜಮೊಹರುಗಳೇ ಇವ್ರ ಕೈಯಲ್ಲಿ. ಇವರು ಹೇಳೋದು ರಾಜರು ಕೊಡೋದು ಅಲ್ಲ, ಇವರೇ ಮೊಹರ ಹಾಕಿ ದಾನ ಮಾಡೋ ಅಧಿಕಾರ ಇವರಿಗೆ ಕೊಟ್ಟಿದ್ದರು. ಯಾರಿಗೆ ಬೇಕೋ ವ್ಯಾಸರಾಜರ ಕಾಲಕ್ಕೆ ಹೇಗೆ ವ್ಯಾಸರಾಜರು ಬೇಕಾದಷ್ಟು ಸಜ್ಜನರಿಗೆ ದಾನವನ್ನು ಮಾಡಿದರೋ ಹಾಗೆ ಸತ್ಯಪ್ರಿಯರು ಆ ತಿರುಚನಾಪಲ್ಲಿಯಲ್ಲಿ ಇರೋ ಅಷ್ಟು ದಿವಸ ಆ ರಾಜಮೊಹರಗಳನ್ನು ಇಟ್ಟುಕೊಂಡು ಸಜ್ಜನರಿಗೆ, ಕಷ್ಟದಲ್ಲಿದ್ದವರಿಗೆ, ಬಡವರಿಗೆ ಬೇಕಾದಷ್ಟು ದಾನವನ್ನು ಮಾಡಿದ್ದಾರೆ. ಅಂತಹ ದಾನಶೂರರು, ಔದಾರ್ಯ ಸಂಪನ್ನರು, ಜೊತೆಗೆ ತಮ್ಮ ಮಂತ್ರಾಕ್ಷತ ಬಲದಿಂದ ಈ ರೀತಿ ವಿಜಯವನ್ನು ತಂದುಕೊಟ್ಟಂತಹ ಮಹಾನುಭಾವರು ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರು. ಅಂತಹ ತಪಸ್ಸು, ಜ್ಞಾನ, ಭಕ್ತಿ, ವೈರಾಗ್ಯಾದಿ ಗುಣಗಳಿಂದ ಸಂಪನ್ನರಾದ ಮಹಾನುಭಾವರಾದಂತಹ ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರ ವಿಶೇಷವಾದ ಕೃಪೆ ನಮ್ಮೆಲ್ಲರ ಮೇಲೆ ಆಗಬೇಕು. ಜ್ಞಾನಭಕ್ತಿ ವೈರಾಗ್ಯಗಳು ಅವರ ಅನುಗ್ರಹದಿಂದ ಎಲ್ಲರಿಗೂ ಲಭಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಶ್ರೀ ಸತ್ಯ ವಿಜಯಾಂಬೋಧೇಹೇ ಜಾತಂ ಸತ್ಯಪ್ರಿಯಾಮೃತಂ ಜರಾಮೃತಿ ಜಂಘನೀತು ವಿಬುಧಾನಾಂ ಮುದೇ ಸದಾ ಅಂತ ಅವರ ಬಗ್ಗೆ ಶ್ಲೋಕ ಇದೆ. ಯಹ ಕ್ಷಾಂತೌ ಭವತಿ ಸ್ವಯಂ ಭವತಿ ಭೂಜಾಜಾನಿ ಸಂಸೇವನೆ ಗಾಂಭೀರ್ಯೇಂಬುಧಯತ್ಯಘೌಘ ಹರಣೆ ಗಂಗಾತಿಥೀಶೋಧನೆ ಶೇಷತ್ಯರ್ಥ ವಿವೇಚನೆ ಗುರುವ ಗುರವತಿ ಶ್ರೀರಾಮತಿ ಪ್ರಾಭವೆ ತಂ ವಂದೇ ಮದಭೀಷ್ಟ ಸಂತತಿಕರಂ ಸತ್ಯ.